ಸಮರ್ಪಯಾಮಿ. ಆವಾಹಿತ ದೇವತಾಭ್ಯೋ ನಮಃ. ಧೂಮ್ರಕೇತವೇ ನಮಃ. ಗಣಾಧ್ಯಕ್ಷಾಯ ನಮಃ. ಬಾಲಚಂದ್ರಾಯ ನಮಃ.
ಹೇ ಆಲ್, ಹೇಗಿದ್ದೀರಾ ಎಲ್ಲರೂ? Welcome back to Ramyashree vlogs, welcome back to another vlog. ಇದು ನಮ್ಮ ಮನೆ ಶಂಕುಸ್ಥಾಪನೆ ಅಂತಾರೆ, ಭೂಮಿ ಪೂಜೆ ಅಂತಾರೆ, ಗುದ್ಲಿ ಪೂಜೆ ಅಂತಾರೆ. ಸೊ ಆ ಪೂಜೆಗೆ ಅಂತ ನಾವು ಇಲ್ಲಿ ಎಲ್ಲ ರೆಡಿ ಮಾಡಿಕೊಂಡು ಬಂದಿದ್ದೀವಿ. ಆ್ಯಕ್ಚುಲಿ ಇದು ನಮ್ಮ ಹಳೆ ಮನೆ ಇದ್ದಿದ್ದ ಜಾಗನೇ. ಅದನ್ನೆಲ್ಲ ಇಲ್ಲಿ ಡೆಮಾಲಿಷ್ ಮಾಡಿಬಿಟ್ಟು ಹೊಸದಾಗಿ ಒಂದು ಮನೆ ಕಟ್ಸೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಮಾಡ್ತಾಯಿದ್ದೀವಿ. ಬೆಳಿಗ್ಗೆ ಏಯ್ಟ್ ತರ್ಟಿ ನೈನ್ ಅಷ್ಟೊತ್ತಿಗೆಲ್ಲ ಹೋಗಬೇಕಿತ್ತು ಪೂಜೆಗೆ. ಸೊ ಹಾಗಾಗಿ ಮಕ್ಕಳಿಗೆ ರಜೆ ಇದ್ದಿದ್ದರಿಂದ ಅವ್ರನ್ನೂ ಎಲ್ಲ ಎದ್ದೇಳಿಸ್ಕೊಂಡು ಎಲ್ಲ ರೆಡಿಯಾಗಿ ಹೋಗೋ ಅಷ್ಟೊತ್ತಿಗೆ ಅಷ್ಟೊತ್ತಾಯಿತು. ಗುದ್ಲಿ ಪೂಜೆನ ಯೂಶ್ವಲಿ ಈಶಾನ್ಯ ಮೂಲೆಯಲ್ಲಿ ಮಾಡ್ತಾರೆ. ಅಂದರೆ ದೇವ್ರನ್ನ ಅಂದರೆ ದೇವ್ರ ಮನೆ ಎಲ್ಲಿ ಮಾಡ್ತೀವಲ್ಲ ಆ ಜಾಗದಿಂದ ಶುರು ಮಾಡೋಕ್ಕೆ ಅಂತ ಮಾಡ್ತಾರೆ. ಮತ್ತು ಇಲ್ಲಿ ಕಾಣಿಸ್ತಾ ಇರೋವಂತಹ ಕಲ್ಲಿಗೆ ಪೂಜೆ ಮಾಡಿಸ್ತಾರೆ, ಅದಕ್ಕೆ ಪಾಯಕ್ಕೆ ಹಾಕೋಕ್ಕೆ ಅಂತ. ಮತ್ತು ಅಲ್ಲಿ ಉಪಯೋಗಿಸೋ ಅಂಥ ಎಲ್ಲ ವಸ್ತುಗಳಿಗೂ ಕೂಡ ಪೂಜೆ ಮಾಡಿ ಶುರು ಮಾಡೋದು ಅಂತ. ನಮಗೆ ಕಳಸ ಎಲ್ಲ ಹೇಳಿದರು ತರೋದಕ್ಕೆ. ಸೊ ಕಳಸನ ಕೂಡ ಇಟ್ಬಿಟ್ಟು ನಾವು ಪೂಜೆ ಮಾಡಿದ್ವಿ. ಮತ್ತು ಮಕ್ಕಳಿಗೂ ಕೂಡ ತುಂಬ ಎಕ್ಸೈಟ್ಮೆಂಟ್ ಅಲ್ವಾ, ನಾವು ಏನು ಮಾಡ್ತಿರ್ತೀವಿ. ಜನರಲಿ ಮಕ್ಕಳು ಹೇಳೋದನ್ನು ಮಾಡೋದಕ್ಕಿಂತ ನಾವೇನು ಮಾಡ್ತೀವಿ ನೋಡಿ ಅದನ್ನು ಮಾಡೋದೇ ತುಂಬ ಹೆಚ್ಚು. ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋ ಪ್ರಕಾರ ಆ ಮಕ್ಕಳಿಗೆ ಹೇಳ್ಕೊಡೋದಕ್ಕಿಂತ ಮಾಡಿ ತೋರಿಸೋದು it's very convenient ಮತ್ತು ಆ್ಯಪ್ಟ್ ಅನಿಸುತ್ತೆ. ಅವ್ರಿಗೂ ಕೂಡ ತುಂಬ ಖುಷಿಯಿಂದ ನಾವು ಮಾಡ್ತೀವಿ ಅಂದ್ಬಿಟ್ಟು ಅವ್ರ ಕೈಲಿ ಕೂಡ ಮಾಡಿಸಿದ್ವಿ.
ಇವರು ಆ್ಯಕ್ಚುಲಿ ನನ್ನ ಕೋ ಸಿಸ್ಟರ್ ಮಗ, ಹಾಲಿಡೇಸ್ ಇತ್ತು ಅಂದ್ಬಿಟ್ಟು ಮನೇಲಿ ಇದ್ದ. ಸೊ ಆ್ಯಕ್ಚುಲಿ ಹೆಲ್ಪ್ ಆಯಿತು ನನಗೆ ವೀಡಿಯೋ ಮಾಡೋಕ್ಕೆಲ್ಲ. ಅವರೇ ಪೂಜೆ ಮಾಡಬೇಕಾದ್ರೆ ಎಲ್ಲ ಫೋಟೋ ವೀಡಿಯೋಸ್ ಎಲ್ಲನೂ ನನಗೆ ಮಾಡಿಕೊಟ್ಟಿದ್ದು. ಆ್ಯಂಡ್ ಎಲ್ಲ ಕೂಡ ಬ್ಲೆಸ್ ಮಾಡಿ ಚೆನ್ನಾಗಿ ಬರಲಿ ಮನೆ, ಮತ್ತು ಮನೆಯಿಂದ ನಮಗೆ ಒಳ್ಳೆಯದಾಗಲಿ ಅಂತ ನಾವು ಸುಮಾರು ಕನಸಿಟ್ಕೊಂಡು ಈ ಮನೆನ ಕಟ್ಟಿಸ್ತಾ ಇರೋದು. ಒಂದೊಂದು ಸಲ ಹೇಗೆ ಬ್ಯುಸಿ ಆಗಿಬಿಟ್ಟಿರ್ತೀವಿ ಅಂತಂದರೆ ಮನೆ ಕೆಲಸ ಮಾಡ್ಕೊಳ್ಳೋಕ್ಕೂ ನಮಗೆ ಪುರ್ಸೊತ್ತಿರಲ್ಲ, ನಮಗೆ ನಾವು ಟೈಮ್ ಕೊಡೋಕ್ಕೂ ಸಹ ನಮಗೆ ಪುರ್ಸೊತ್ತಿರಲ್ಲ. ಹಾಗೆ ಆ್ಯಕ್ಚುಲಿ ಅವತ್ತಿನ ದಿನವೂ ಹಾಗೆ ಆಗಿತ್ತು. ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಮೇಕಪ್ ಆರ್ಡ್ರಿಗೆ ಅಂತ ಹೊರಟಿದ್ದು. ಸೊ ಒಂದೊಂದು ಸಲ ಹಾಗೆ ಅನಿಸುತ್ತೆ, ಲೈಫ್ನ ಹೇಗೆ ಬ್ಯಾಲೆನ್ಸ್ ಮಾಡಬೇಕು, ಹೆಂಗೆ ಮಾಡ್ಬೋದು ಅಂತ ನಾವು ಈ ಥರ ಆದ ಸಿಚುಯೇಷನ್ಸಲ್ಲಿ ನಾವು ಕಲ್ತ್ಕೊಳ್ತೀವಿ ಅಂತ. ಮಕ್ಕಳಿಗೆ ಪೂಜೆ ಆಗ್ತಾಯಿದೆ ಅಲ್ಲಿ ಗಮನ ಕೊಡಬೇಕು ಅನ್ನೋದಕ್ಕಿಂತ ಅಲ್ಲಿ ಆ್ಯಕ್ಚುಲಿ ಮರಳು ಸಿಕ್ಕಿತ್ತಲ್ಲ, ಅದರಲ್ಲಿ ಆಟ ಆಡ್ಕೊಂಡು ಕೂತಿದ್ರು. ನಾವೆಲ್ಲ ಚಿಕ್ಕವರಿದ್ದಾಗ ನಮಗೆ ಸಿಗ್ತಾಯಿತ್ತು ಆಟ ಆಡೋಕ್ಕೆ ಮರಳು ಮರಳಲ್ಲೆಲ್ಲ. ಬಟ್ ಈಗಿನ ಮಕ್ಕಳಿಗೆ ಆ ಥರ ಎಲ್ಲ ಅವಕಾಶನೇ ಇಲ್ಲ. ಅವರು ಕೂಡ ಸುಮ್ಮನೆ ಆಟ ಆಡ್ಕೊಂಡಿದ್ರಲ್ಲ ಅಂದ್ಬಿಟ್ಟು ನಾನು ಏನು ತಲೆ ಕೆಡಿಸ್ಕೊಳ್ಳಿಲ್ಲ, ಅವ್ರಿಗೇನು ಫೋರ್ಸ್ ಮಾಡಲಿಲ್ಲ, ಪೂಜೆ ಮಾಡಿ ನೋಡಿ ಕೂತ್ಕೊಳ್ಳಿ ಈ ಕಡೆ ಅಂತ. ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊಳ್ತಾಯಿದ್ರು ಅಂತ ನಾವು ಇಲ್ಲಿ ಆ್ಯಕ್ಚುಲಿ ಪೂಜೆಗೆ ಅವ್ರೇನು ಡಿಸ್ಟರ್ಬ್ ಮಾಡಲೇ ಇಲ್ಲ, ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊಂಡಿದ್ರು. ಇನ್ನೂ ಚಿಕ್ಕವರಾಗಿರೋದ್ರಿಂದ ಅವ್ರಿಗೆ ಹೀಗೆ ಮಾಡಿ ಹಾಗೆ ಮಾಡಿ ಅಂತ ರಿಸ್ಟ್ರಿಕ್ಟ್ ಮಾಡೋಕ್ಕೂ ತುಂಬ ಕಷ್ಟ. ಸೊ ಅದಕ್ಕೆ ಅವರು ಪಾಡಿಗೆ ಅವ್ರು ಆಟ ಆಡ್ಕೊಳ್ತಾ ಇದ್ರಲ್ಲ ಅಂತ ನಾವು ಈ ಕಡೆ ಪೂಜೆ ಮಾಡ್ಕೊಳ್ತಾ ಇದ್ವಿ.
ಮೈರಾ ಮತ್ತು ಸಿದ್ಧಾಂತ್ ಬಾಂಡಿಂಗ್ ಚೆನ್ನಾಗಿದೆ. ಅವ್ರಿಗೆ ಫೋರ್ ಇಯರ್ಸ್ ಏಜ್ ಗ್ಯಾಪ್ ಇರೋದ್ರಿಂದ ಅವರಿಬ್ಬರು ಇನ್ಯಾರೋ ಬೇಕು ಆಡೋಕ್ಕೆ ಅಂತ ಏನಿಲ್ಲ, ಇಬ್ಬರು ಸೇರ್ಕೊಂಡು ಆಟ ಆಡ್ತಾರೆ. ಮತ್ತು ಇವನಿಗೆ ಕ್ಯೂರಿಯಾಸಿಟಿ, ಅಲ್ಲಿಟ್ಟಿರೋದೆಲ್ಲ ಏನು, ಏನು ಮಾಡ್ತಾರೆ, ನೋಡ್ಬೋದಾ, ತಗೋಬೋದಾ ಅಂತ. ಸೊ ಮಧ್ಯೆ ಮಧ್ಯೆ ಬಂದು ಅದನ್ನು ಎಲ್ಲ ಅವನು ತಗೊಳಕ್ಕೆ ಟ್ರೈ ಮಾಡ್ತಾಯಿದ್ದ. ಬಟ್ ಪೂಜೆಗಿಟ್ಟಿರೋದಪ್ಪ, ಆ ಥರ ಎಲ್ಲ ಮುಟ್ಟಬಾರ್ದು ಅಂತಂದಾಗ ಸುಮ್ಮನಾಗೋನು.
ಇಲ್ಲಿ ಎಲ್ಲ ಉಪಯೋಗಿಸೋದಕ್ಕೆ ಅದು ಸಲಕರಣೆಗಳು ಶಕ್ತಿವಂತರಾಗ್ತಾರೆ. ಅದಕ್ಕೆ ಅವ್ರ ಹತ್ರ ಪ್ರಾರ್ಥನೆ ಮಾಡ್ತಾರೆ. ಕೈಕೊಳ್ಳಿ. ಯಾ ದೇವಿ ಸರ್ವಭೂತೇಷು ಆಯುಧ ಮಹಾಲಕ್ಷ್ಮಿ ರೂಪೇಣ ಸಮಸ್ಥಿತ ನಮಸ್ತಸ್ಯೆ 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 ನಮೋ ನಮಃ. ಹಾಕಿಕೊಳ್ಳಿ. ಆಯ್
ನಾವು ಫುಲ್ಲು ಎಕ್ಸೈಟೆಡ್ ಆಗಿದ್ದೀವಿ, ಹೇಗೆ ಬರುತ್ತೆ ಮನೆ ಕನ್ಸ್ಟ್ರಕ್ಷನ್ಸ್ ಎಲ್ಲ ಅಂತ ಅಂದ್ಬಿಟ್ಟು. ಆ್ಯಂಡ್ ಮಧ್ಯ ಮಧ್ಯ ನಾನು ನಿಮಗೆ ಅದ್ರದ್ದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾ ಇರ್ತೀನಿ, ಕೆಲಸ ಮುಂದೆ ಮಾಡ್ತಾ ಮಾಡ್ತಾ ಏನೇನೆಲ್ಲ ನಡೀತಾ ಇದೆ ಕನ್ಸ್ಟ್ರಕ್ಷನು ಅಂತ. ಯಾವಾಗೆಲ್ಲ ನಾನು ಸಾಧ್ಯ ಆಗತ್ತೆ ಅವಾಗೆಲ್ಲ ನಾನು ವೀಡಿಯೋನ ಪೋಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನಿಮಗೆ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ ಎಲ್ಲನೂ.
ಕದೈವ ಯಜಮಾನಾಯುಸ್ತೇಜೋ ದದಾತು ವಾಸ್ತುಪುರುಷಾರಮಸ್ತೆ ಭೂಷೇಯಾನೇವ ಪ್ರಭು ಸ್ವಾಮಿ ಪಾದಾರವಿಂದ ಗೋವಿಂದ ಗೋವಿಂದ ಇಂದಿರಾರಮಣ ಗೋವಿಂದ ಗೋ ಹರಾಯ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ. ಭೂ ಮಹಾಲಕ್ಷ್ಮಿ ಪಾದಾರವಿಂದ ಗೋವಿಂದ ಗೋ.
ನಾವು ಅಂದ್ಕೊಂಡಾಗೆ ಟೈಮಿಗೆ ಸರಿಯಾಗಿ ಪೂಜೆನ ಶುರು ಮಾಡಿದ್ವಿ. ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ತುಂಬ ನೆಮ್ಮದಿಯಿಂದ ಖುಷಿಯಿಂದ ಮುಗಿಸ್ಕೊಂಡ್ವಿ ಭೂಮಿ ಪೂಜೆನ. ನೈವೇದ್ಯಕ್ಕೆ ಅಂದ್ಬಿಟ್ಟು ನಾವು ಕೋಸಂಬರಿ ಪಾನಕನ ಮಾಡ್ಕೊಂಡು ಹೋಗಿದ್ವಿ. ಅದನ್ನೆಲ್ಲ ನೈವೇದ್ಯಕ್ಕಿಟ್ಟು ಪೂಜೆ ಎಲ್ಲ ಮಾಡ್ಕೊಂಡ್ವಿ. ತುಂಬಾ ಸಂತೋಷ ಆಯಿತು. ಇನ್ನು ಕೆಲವೊಂದೆಲ್ಲ ಶಾಸ್ತ್ರಗಳನ್ನೆಲ್ಲ ಮಾಡಿಸಿ ಪೂಜೆನ ಚೆನ್ನಾಗಿ ಮಾಡಿಕೊಟ್ರು ಪುರೋಹಿತರು ಕೂಡ. ಈ ಮಂತೆಲ್ಲ ಹೆಂಗಿದೆ ಅಂದರೆ ಫುಲ್ಲು ಬ್ಯುಸಿ ಬ್ಯುಸಿಯಾಗಿದೆ. ಒಂದಾದ್ಮೇಲೆ ಒಂದು ಹಬ್ಬಗಳು ಬರ್ತಾನೆ ಇದೆ. ಅದ್ರ ಪ್ರಿಪ್ರೇಷನ್ನು, ಶಾಪಿಂಗು ಮತ್ತು ಇಲ್ಲಿ ಡೆಕೋರೇಷನ್ನು ಇದೇ ಟೈಮಾಗಿ ಹೋಗ್ತಾ ಇದೆ. ಯಾವ ವೀಡಿಯೋಸು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ನನಗೆ ಸಮಯನೇ ಸಿಗ್ತಾಯಿಲ್ಲ. ಇದ್ರ ಮಧ್ಯೆ ನಂದು ಮೇಕಪ್ ಕ್ಲಾಸ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ ಇದೇ ಮಂತೆ. ಸೊ ಹಾಗಾಗಿ ಫುಲ್ಲು ಬ್ಯುಸಿ ಬ್ಯುಸಿ ಇರೋದ್ರಿಂದ ನನ್ನ ವೀಡಿಯೋಸ್ಗಳು ಸ್ವಲ್ಪ ಡಿಲೇ ಆಗ್ತಾ ಇದೆ. ಆದಷ್ಟು ಬೇಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಕೂಡ ನಾನು ಟ್ರೈ ಮಾಡ್ತೀನಿ. ಇನ್ನು ಇವತ್ತಿನ ವ್ಲಾಗ್ ಇದಾಗಿತ್ತು. ನೀವೆಲ್ಲರೂ ನೋಡಿ ಇಷ್ಟ ಆಯಿತು ಅಂತಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. See you on another video. Bye.